ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾ ಒಂದು ದೊಡ್ಡ ಮಹಾ ಸ್ಕೆಚ್ಚನ್ನೇ ಮಾಡಿದಾಳೆ. ಮದುವೆ ಗಿದ್ವೆ ಎಲ್ಲವೂ ಕೂಡ ಆರಾಧನಾ ಒಂದು ಪ್ಲ್ಯಾನ್ ಆಗಿದೆ. ಹಾಗಿದ್ರೆ ಸತ್ಯದರ್ಶನ ಮಾಡಿಸೋದಕ್ಕೆ ಆರಾಧನಾ ಮುಂದೆ ಆಗಿದ್ದಾಳೆ ಅಂದರೆ ಅದಕ್ಕೆ ಸಾಥ್ ಕೊಟ್ಟಿರೋದು ಯಾರು? ಈ ಕಡೆ ಸಾವಿತ್ರಿ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಈ ಕಡೆ ಅಮ್ಮು ಅಂದ್ಕೊಂಡಿರೋದು ಖಂಡಿತ ಸಾಧಿಸೋಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಅದು ಹೇಗೆ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ರೇಷ್ಮಾನ ಎಲ್ಲರ ಹತ್ರ ಆಶೀರ್ವಾದ ತಗೋ ಅಂತ ಹೇಳಿದ್ರೆ ಸುಶಾಂತ್ ಅಂತೂ ಆಶೀರ್ವಾದ ತಗೊಳಕ್ಕೆ ಹೋಗೋದಿಲ್ಲ. ಬಟ್ ರೇಷ್ಮಾ ಸಾವಿತ್ರಿಯವರ ಆಶೀರ್ವಾದ ತಗೋತಾಳೆ, ಬಟ್ ಸಾವಿತ್ರಿಯವರು ಆಶೀರ್ವಾದ ಮಾಡೋದಿಲ್ಲ. ತದನಂತರ ಅಮ್ಮು ಮತ್ತು ಗಣಪತಿ ಅಂಕಲ್ ಇವರು ಕೂಡ ಆಶೀರ್ವಾದ ಮಾಡ್ತಾರೆ. ನಂತರ ಈ ಕಡೆ ಏನಕ್ಕ ಪಾಪ ರೇಷ್ಮಾ ಆಶೀರ್ವಾದ ಮಾಡಬೇಕಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಫುಲ್ ಕೆಂಡ ಕಾರ್ತಿದ್ದಾರೆ ಸಾವಿತ್ರಿ ಅವರು. ನಂತರ ಇಲ್ಲಿ ಆರಾಧನಾ ಅತ್ತೆ ಮಾವ ಎಲ್ಲಿ, ಮಾವನ ಹೋಗಿ ಕರೆದು ಬರ್ತೀನಿ ಅಂದಾಗ ಇಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಈ ಮದುವೆಗೆ ಬರುವುದಿಲ್ಲ ಅಂತ ಹೇಳಿದ್ದಾರೆ ನನ್ನ ಹತ್ರ. ಅವ್ರು ಯಾವುದೇ ಕಾರಣಕ್ಕೂ ಈ ಮದುವೆಗೆ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಶಾಂತ್ ಅಂತೂ ಮದುವೆ ಬೇಡ ಅಂತಲೇ ನಿರ್ಧಾರ ಮಾಡ್ಕೊಂಡಿದ್ದಾನೆ. ಬಟ್ ಆರಾಧನಾ ಯಾವುದೇ ಕಾರಣಕ್ಕೂ ಕೂಡ ಅದು ತನ್ನ ನಿರ್ಧಾರನ ಬದಲಾಯಿಸ್ತಿಲ್ಲ. ಈ ಕಡೆ ಮಾವ ಆ ರೀತಿ ಮಾಡೋಕೆ ಹೇಗೆ ಸಾಧ್ಯ, ಇಲ್ಲ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸಾವಿತ್ರಿ ಅವರು ಇಂಥ ಅನಾಚಾರನ ನೋಡೋದಕ್ಕೆ ಅವ್ರು ಬರುವುದಿಲ್ವಂತೆ. ಅವ್ರು ನನ್ನ ಹತ್ರ ಕಡ್ಡಿ ತುಂಡಾದಾಗ ಹೇಳಿದ್ದಾರೆ, ಅವ್ರು ಬರುವುದಿಲ್ಲ ಅಂದರೆ ಬರುವುದಿಲ್ಲ, ನೀನು ಹಠ ಮಾಡಬೇಡ ಅಂತ ಆರಾಧನಾಗೆ ರೇಗ್ತಾರೆ ಸಾವಿತ್ರಿ ಅವರು. ತದನಂತರ ಈ ಕಡೆ ಗಣಪತಿ ಅಂಕಲ್ ಅಂತೂ ಏನಕ್ಕ ಇದು, ಎಷ್ಟು ಸರಿ ಇದು, ಸುಶಾಂತ್ ಮೊದಲನೇ ಮದುವೆ ಆಗಬೇಕಾದ್ರೂ ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಈಗ ಅಟ್ಲೀಸ್ಟ್ ಎರಡನೇ ಮದುವೆ ಆಗಬೇಕಾದ್ರೂ ಅಪ್ಪ ಅಮ್ಮ ಇರಬೇಕಲ್ವ ಅಂದ ತಕ್ಷಣ ಈ ಕಡೆ ಗಣಪತಿ ಅಂತ ಹೇಳಿ ಅಬ್ಬಬ್ಬಾ ಏನಿದು ದುರ್ಗಿ ರೌದ್ರಾವತಾರ ಸಾವಿತ್ರಿ ಅವ್ರದ್ದು, ಎಷ್ಟು ಕೋಪ ಮಾಡ್ಕೋತಾರೆ ಅಂದರೆ ಕೋಪಕ್ಕೆ ಬೆಂಡಾದಂತಹ ಈ ಕಡೆ ಗಣಪತಿ ಅಂಕಲ್ ಸರಿಯಾಗಿ ಅರ್ಥ ಆಯಿತು ಅಂತ ಹೇಳ್ತಿದ್ದಾರೆ. ತದನಂತರ ಅಮ್ಮ ಯಾಕೆಷ್ಟು ಕೋಪ ಮಾಡ್ಕೋತಾ ಇದೆಯಾ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತಾ, ನಮ್ಮ ಹಣೆ ಬರ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಆರಾಧನೆನೇ ಅಲ್ವಮ್ಮ ಕಾರಣ, ಅವಳೇ ತಾನೇ ಮದುವೆ ಎಲ್ಲ ಮಾಡಿಸ್ತಿರೋದು ಅಂತ ಕೂಡ ಹೇಳ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ ಎಲ್ಲರೂ ಕೂಡ ತಡ ಆಗ್ತದೆ ಅಂತ ಚೌಟ್ರಿಗೆ ಹೊರಡ್ತಿದ್ದಾರೆ. ಫೈನಲಿ ಇಲ್ಲಿ ಎಲ್ಲ ಕೂಡ ಬರ್ತಿದ್ರೆ ಆ ಕಡೆ ಆಲ್ರೆಡಿ ಮಹೇಶ್, ರೇವತಿ ಅವರು, ಆ ವಟಾರದ ಆಂಟಿ ಎಲ್ಲರೂ ಕೂಡ ಬಂದಿದ್ದಾರೆ. ಮಹೇಶ್ ಅವರಂತೂ ಏನು ಅದ್ದೂರಿಯಾಗಿ ಗಂಡನ ಮದುವೆಗೆ ರೆಡಿ ಮಾಡ್ಕೊಂಬಿಟ್ಟಿದ್ದಾಳೆ ನೋಡೇ, ನಿನ್ನ ಮಗಳು ಗಂಡನ ಮದುವೆಗೆ ಹೇಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ, ಸೂಪರ್ಬಾಗಿ ಅರೇಂಜ್ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿದ್ದೆ ಅಲ್ಲಿ ಕೆಲಸದವ್ರ ಹತ್ರ. ನಾನು ಯಾರು ಅಂತ ಗೊತ್ತಾ, ಮದುವೆ ಆಗ್ತಿದೆಯಲ್ಲ ಹುಡುಗ ಅವನ ಹೆಂಡತಿ ಮೊದಲು ಹೆಂಡ್ತಿದ್ದಾಳಲ್ಲ ಅವರಪ್ಪ ನಾನು, ಅವ್ರ ಮನೆಯವ್ರು ನಾವು, ಎಲ್ಲ ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು, ಎಲ್ಲ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಾಣಿಸ್ಬೇಕು, ದುಡ್ಡು ಮಾತ್ರ ಹೋಗೋವ್ರ ಹತ್ರ ಇಸ್ಕೊಡಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಏನಿದೆಲ್ಲ, ಏನಾಗ್ತದೆ ಇಲ್ಲಿ, ಇದು ಯಾವುದನ್ನು ಕೂಡ ನನ್ನ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ ಅಂತ ರೇವತಿ ಅವರು ಕಣ್ಣೀರು ಹಾಕ್ತದೆ. ಅಷ್ಟರಲ್ಲಿ ಸುಶಾಂತ್, ಸಾವಿತ್ರಿ, ಅಮ್ಮು, ಗಣಪತಿ ಅಂಕಲ್, ಆರಾಧನಾ ಎಲ್ಲರೂ ಕೂಡ ತಾಂಬೂಲ ಸಮೇತ ಚೌಟ್ರಿಗೆ ಎಂಟ್ರಿ ಕೊಡ್ತಿದ್ದಾರೆ. ಹೋ, ಅವರೇ ಬಂದ್ಬಿಟ್ರಲ್ಲ ಅಂತ ಮಹೇಶ್ ಅವರು ಹೇಳ್ತಿದ್ದಾಗೆ ಈ ಕಡೆ ರೇವತಿ ಅವರು, ಏನಮ್ಮ ಆರಾಧನಾ ಇದೆಲ್ಲ, ಯಾಕೆ ಈ ರೀತಿ ನಡ್ಕೋತಿದ್ಯಾ, ಯಾಕೆಂತ ನಿರ್ಧಾರಗಳು ಅಂದಾಗ, ಅಮ್ಮ ಏನು ಮಾತಾಡ್ತಿದ್ಯಾ, ನಾನು ಏನು ಮಾಡ್ತಿದ್ದೀನೋ ಅದನ್ನು ಸರಿಯಾಗಿ ಮಾಡ್ತಿದ್ದೀನಿ ಅಂತ ಆರಾಧನಾ ಹೇಳ್ತಿದ್ದಾಳೆ. ಈ ಕಡೆ ರೇವತಿ ಅವರು ಮಾತ್ರ ಏನು ಮಾತಾಡ್ತಿದ್ಯಾ, ಖಂಡಿತ ಇದು ಯಾವುದು ಕೂಡ ಒಪ್ಪಿಗೆ ಇಲ್ಲ ಆರಾಧನಾ, ದಯವಿಟ್ಟು ಅಂಥದ್ದು ಏನೂ ಕೂಡ ಮಾಡಬೇಡ, ಬಂದ್ಬಿಡು ನಮ್ಮ ಜೊತೆ ಹೊರಟ್ಬಿಡೋಣ ಅಂದಾಗ, ಇಲ್ಲಮ್ಮ ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರನ ಬದಲಾಯಿಸೋಕ್ಕಾಗೋದಿಲ್ಲ ಅಂತಾರೆ. ಏನಪ್ಪ ನಿನ್ನನ್ನು ನಂಬಿದ್ದೆ, ನನ್ನ ಮಗ್ಳಿಗೆ ಚೆನ್ನಾಗಿ ನೋಡ್ಕೋತೀಯ, ಅನ್ಯಾಯ ಮಾಡೋದಿಲ್ಲ ಅಂತ. ಆದರೆ ಅವತ್ತು ಕೂಡ ಏಕೆ ಬಂದು ನನ್ನ ಮಗುಗೆ ತಂದೆ ನೀನು ಅಂತ ಹೇಳಿದಾಗಲೂ ಕೂಡ ನಾನು ನನ್ನ ಮಗಳನ್ನ ಕರೆದೆ, ಅವಳು ಬರಲಿಲ್ಲ, ಏನೋ ಇಲ್ವೇನೋ, ಸುಮ್ಮನೆ ಏನೋ ಈ ಹುಡುಗಿ ಸುಳ್ಳು ಹೇಳ್ತಿರ್ಬೋದು ಅಂತ ಅಂದ್ಕೊಂಡೆ, ಆದರೆ ಏನಿದಲ್ಲ ಅಂತ ಕೇಳ್ತಿದ್ರೆ ನಾನೇನು ಮಾಡಲಿ ಅಮ್ಮ, ನಾನು ಅಷ್ಟು ತಂದ ಹೇಳ್ತಿದ್ದೀನಿ ಆರಾಧನಾ ಅವ್ರಿಗೆ ಈ ಮದುವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ, ಆದರೂ ಕೂಡ ಅವ್ರು ಬಿಡ್ತಿಲ್ಲ, ನಾನು ಏನು ಮಾಡಲಿ, ನಾನು ಅವ್ರು ನನ್ನನ್ನು ಕಟ್ ಹಾಕ್ತಿದ್ದಾರೆ ಅಂತ ಸುಶಾಂತ್ ಹೇಳ್ತಿದ್ರೆ ಈ ಕಡೆ ರೇವತಿ ಅವ್ರಿಗಂತೂ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸಾವಿತ್ರಿ ಅವರೇ, ನೀವಾದರೂ ಹೇಳ್ಬೋದು ಇತ್ತಲ್ವಮ್ಮ ಬಿಡ್ತೀಯಮ್ಮ ಅಂತ ಹೇಳ್ತಿದ್ರೆ ನಾವೇನು ಮಾಡೋಕ್ಕಾಗುತ್ತೆ, ಎಲ್ಲ ಆರಾಧನಾ ಇದೆ, ಆರಾಧನಾ ನಮ್ಮ ಕೈಯ ಕಟ್ಟಾಕ್ಬಿಟ್ಟಿದ್ದಾಳೆ, ಅವಳು ಏನು ಮಾಡ್ತಿದ್ದಾಳೋ ಅದಕ್ಕೆ ನಾವು ಏನೂ ಕೂಡ ಮಾಡೋಕ್ಕಾಗ್ತಿಲ್ಲ, ಇದು ಯಾವುದು ಕೂಡ ನಮ್ಗೆ ಇಷ್ಟ ಇಲ್ಲ, ನೀವೇ ನಿಮ್ಮ ಮಗ್ಳಕ್ಕೆ ಹೇಳಿ ಅಂತ ರೇವತಿ ಅವ್ರಿಗೆ ಸಾವಿತ್ರಿ ಅವ್ರು ಕೂಡ ಹೇಳ್ತಿದ್ರೆ ಈ ಕಡೆ ಸಾವಿತ್ರಿ ಅವರ ಮಾತನ್ನು ಕೇಳಿದಂಥ ರೇವತಿ ಅವರು, ಏನು ಮಗಳೇ ಇದಲ್ಲ, ದಯವಿಟ್ಟು ಬೇಡ ಅಂತ ಹೇಳ್ತಿದ್ದಾರೆ. ನಾನು ಇದನ್ನೆಲ್ಲ ನೋಡೋ ಬದಲು ಅಂದೇ ಸತ್ತು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ನೊಂದ್ಕೊಂಡು ಮಾತಾಡ್ತಿದ್ರೆ ಏನಿದೆಲ್ಲ ಅಮ್ಮು, ಇವ್ರು ಮಾತಾಡ್ತಿರೋದು ಕೇಳ್ತಿದ್ರೆ ಆರಾಧನಾ ನಿರ್ಧಾರನೇ ಬದಲಾಗಿ ಮದುವೆ ನಿಂತೋಗುತ್ತೆ ಅಂತ ಅನ್ನಿಸ್ತಿದ್ಯಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮು ಮಾತ್ರ ಆ ರೀತಿ ಏನೂ ಆಗೋದಿಲ್ಲ ಮಾವ, ಇದನ್ನು ಆರಾಧನಾ ಗಟ್ಟಿಯಾಗಿ ನಿರ್ಧಾರ ಮಾಡಿದಾಳೆ, ಅಂಥದ್ದು ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಆರಾಧನಾ ಗಟ್ಟಿಯಾಗಿ ನಿರ್ಧಾರ ಮಾಡಿದಾಳೆ. ಆದರೆ ಮದುವೆ ಮಾಡಿಸೋದಲ್ಲ, ಮದುವೆ ಮಾಡಿಸೋ ನೆಪನ ಇಟ್ಕೊಂಡು ಸತ್ಯನ ಹೊರಗಡೆ ತರುವುದು. Because ಈ ಒಂದು ಮದುವೆಗೆ ಸಿದ್ಧತೆ ಮಾಡೋಕ್ಕೂ ಮುನ್ನ ಆರಾಧನಾ ಮನೆಯಲ್ಲಿ ಕಾಣಿಸ್ತಿರ್ಲಿಲ್ಲ. ಆರಾಧನಾ ದೇವಸ್ಥಾನಕ್ಕೆ ಹೋಗಿದ್ಲು. ಆ ಒಂದು ದೇವಸ್ಥಾನದಲ್ಲಿ ದೇವ್ರ ಹತ್ರ ಯಾಕೆ ದೇವ್ರೆ ನನ್ನ ಬದುಕನ್ನ ಈ ರೀತಿ ಡೋಲಾಯಮಾನ ಪರಿಸ್ಥಿತಿಗೆ ತಂದ್ಬಿಟ್ಟೆ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನನ್ನ ಗಂಡನ್ನ ಬಿಟ್ಕೊಟ್ಟು ಏನು ಮಾಡಲಿ ನಾನು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ ಯಾಕೆ ನನಗೆ ಇಂಥ ಪರೀಕ್ಷೆಗಳನ್ನ ನನಗೆ ತಂದು ಹುಟ್ತಾ ಇದೆಯಾ, ಏನು ಮಾಡಲಿ, ಇದನ್ನು ನಾನು ಹೇಗೆ ಎದುರಿಸಲಿ, ಸತ್ಯ ಏನು ಅನ್ನೋದನ್ನು ಹೇಗೆ ಅರ್ಥಕೊಳ್ಳಿ ಅಂತ ಆರಾಧನಾ ಕಣ್ಣೀರು ಹಾಕ್ಕೊಂಡು ಕೇಳ್ಕೊತಾ ಇದ್ರೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಒಬ್ಬರು, ಅದು ಯಾತಕ್ಕೆ ಅಂದರೆ ನೀನು ಅದನ್ನೆಲ್ಲ ಹೆದರಿಸಿ ನಿಲ್ಲುವಂಥ ಗಟ್ಟಿಗಿತ್ತೆ, ನಿನಗೆ ಆ ತಕ್ಕ ಇದೆ ಅನ್ನೋ ಕಾರಣಕ್ಕೇ ದೇವರು ನಿನ್ನನ್ನೇ ಪರೀಕ್ಷೆ ಮಾಡ್ತಿರೋದು ಅಂತ ಹೇಳ್ತಾರೆ. ಆರಾಧನಾ ಯಾರಪ್ಪ ಇದು ಅಂತ ಶಾಕ್ ಆಗ್ತಾರೆ. ಹಾಗಿದ್ರೆ ಯಾರಿರ್ಬೋದು ಇದು? ಖಂಡಿತ ಸ್ವಲ್ಪ ವೇಟ್ ಮಾಡಿ ಯಾರು ಅಂತ ಗೊತ್ತಾಗುತ್ತೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ರೆ. ತದನಂತರ ಈ ಕಡೆ ತಗೊಂಡ್ರೆ ಈ ಕಡೆ ಆರಾಧನಾ ಇಲ್ಲೂ ಕೂಡ ಮತ್ತೆ ಲೇಟ್ ಆಗ್ತದೆ, ತಡ ಆಗ್ತದೆ ಅಂತ ಹೋಗ್ತಾ ಇದ್ರೆ ಈ ಕಡೆ ರೇವತಿಯವರು ಏನಿದೆಲ್ಲ ಅಂತ ಹೇಳಿ ಗೋಳಾಡ್ತಾ ಇದ್ದಾರೆ. ತದನಂತರ ಆ ಕಡೆ ಎಲ್ಲವನ್ನ ಕೂಡ ಸಿದ್ಧತೆ ಆಗ್ತಾ ಇದೆ. ಈ ಕಡೆ ಹಸೆಮಣೆ ಮೇಲೆ ರೇಷ್ಮಾ ಕುತ್ಕೊಂಡಿದ್ರೆ ಸುಶಾಂತ ಹಸೆಮಣೆ ಮೇಲೆ ಕುತ್ಕೊಳ್ಳೋಕೆ ಸಿದ್ಧವಾಗ್ತಾನೆ ಇಲ್ಲ. ಈ ಕಡೆ ಹಸೆಮಣೆ ಮೇಲೆ ಕುತ್ಕೊಳ್ಳಿ ಅಂತಿದ್ರೆ ಈ ಕಡೆ ಆರಾಧನೆ ಬಂದು ಬನ್ನಿ ಕುತ್ಕೊಳ್ಳಿ, ತಡ ಆಗ್ತದೆ ಮುಹೂರ್ತಕ್ಕೆ ಅಂದಾಗ, ಇಲ್ಲ ನನಗೆ ಮದುವೆ ಬೇಕಾಗಿಲ್ಲ, ಎಷ್ಟು ಸತಿ ಹೇಳೋದು, ನಾನು ಯಾವುದೇ ರೀತಿ ಹಸೆಮಣೆ ಮೇಲೆ ಕುತ್ಕೊಳ್ಳೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಮಾತ್ರ ದಯವಿಟ್ಟು ಆ ರೀತಿ ಮಾತಾಡಬೇಡಿ, ನಿಮಗೆ ನನ್ನ ಬಗ್ಗೆ ಅಷ್ಟು ಇಷ್ಟು ಪ್ರೀತಿ ಇದ್ದರೆ ದಯವಿಟ್ಟು ಬಂದು ಹಸೆಮಣೆ ಮೇಲೆ ಕುತ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಈ ಕಡೆ ಸುಶಾಂತ್ ಏನೂ ಮಾತಾಡೋಕ್ಕಾಗದೆ ಕುತ್ಕೋತಾರೆ. ಈ ಕಡೆ ಆರಾಧನಾನೇ ತಲೆಗೆ ಪೀಠನ ಹಾಕಿಸ್ತಾಳೆ. ಆರಾನ ಬದಲಾಯಿಸ್ಕೋಬೇಕಾಗತ್ತೆ. ಸುಶಾಂತ್ ಆರಾನ ಬದಲಾಯಿಸೋಕ್ಕೂ ಕೂಡ ರೆಡಿ ಇಲ್ಲ. ಇಲ್ಲಿ ಆರಾಧನಾನೇ ಅವನ ಕೈಯಿಂದ ಆಹಾರನ ಬದಲಾಯಿಸ್ತಾಗ ಈ ಕಡೆ ಮಹೇಶ್ವರು ಏನಿದು ಅಪ್ಪನೇ ಇಲ್ವಲ್ಲ ಮದುವೆಗೆ ಅಂದಾಗ, ಅವ್ರಿಗೆ ಮದುವೆಗೆ ಬರುವುದಿಲ್ಲ, ಇಷ್ಟ ಇಲ್ಲ ಅಂತ ಹೇಳಿದ್ರು ಅಂದಾಗ, ಹೋ ಬಂದಿಲ್ಲ ಅಂದರೆ ಗೊತ್ತಾಗ್ತದೆ ಮದುವೆ ಅಂದರೆ ಇಷ್ಟ ಇಲ್ಲ ಅಂತ ಮಹೇಶ್ ಹೇಳ್ತಿದ್ದಾರೆ. ಈ ಕಡೆ ಎಲ್ಲ ಶಾಸ್ತ್ರನೂ ಕೂಡ ಆರಾಧನೆ ಮುಂದೆ ನಿಂತು ಮಾಡಿಸ್ತಿದ್ರೆ, ನೋಡಿ ಮಾವ ಹೆಂಡ್ತಿನೇ ಗಂಡನ ಮದುವೆ ಮಾಡಿಸೋದು ನೋಡ್ತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತೆಂಗಿನಕಾಯಿ ತೊಗೊಂಡು ಬಾಮ್ಮ ಅಂತ ಪುರೋಹಿತರು ಹೇಳಿದ ತಕ್ಷಣ ಆರಾಧನಾ ತೆಂಗಿನಕಾಯಿ ತೊಗೊಂಡು ಬರೋಕ್ಕೆ ಒಳಗಡೆ ಹೋಗ್ತಾಳೆ. ತೊಗೊಂಡು ಬರಬೇಕಿದ್ರೆ ಈ ಕಡೆ ಮಹೇಶ್ವರು ಎದುರು ಬಂದಿದೆ, ನಿನ್ನ ನೋಡಿದ್ರೆ ತುಂಬ ಸಂಕಟ ಆಗ್ತದೆ, ತುಂಬ ಓಡಾಡಿ ಆಯಾಸ ಆಗಿರ್ತೀಯ, ಗಂಡನ ಮದುವೆ ಅಂದರೆ ಸುಮ್ಮನೆನಾ, ತಗೊಮ್ಮ ಜ್ಯೂಸ್ ಕುಡಿ, ಹೊಟ್ಟೆ ಕೂಡ ತಣ್ಣಗಾಗತ್ತೆ ಅಂತ ಹೇಳಿ ಗೇಲಿ ಮಾಡ್ತಿದ್ದಾರೆ. ಜೊತೆಗೆ ನಿನ್ನನ್ನು ನೋಡೋಕ್ಕಾಗೋದಿಲ್ಲ, ನಿಮಗೆ ನಮ್ಮ ಮನೆ ತೆರ್ಕೊಂಡೇ ಇರುತ್ತೆ, ನೀನು ಬರ್ಬೋದು, ಆದರೆ ಗಂಡನ ಬಿಟ್ಟವಳು ಅಂತ ತುಂಬ ಜನ ಆಡ್ಕೋತಾರೆ, ಆದರೆ ಏನು ಮಾಡೋದು, ಸಮಾಜನ ಹೆದರಿಸ್ಲೇಬೇಕಾಗತ್ತೆ. ಆದರೆ ಇಂಥ ಪರಿಸ್ಥಿತಿ ನಿನಗೆ ಬರಬಾರ್ದು, ಗಂಡನ ಮದುವೆನೇ ಹೆಂಡತಿ ಮಾಡಿಸೋದು ಅಂದರೆ ಸುಲಭನ? ಖಂಡಿತ ನೀನೇನು ಯೋಚನೆ ಮಾಡಬೇಡ, ಜನಗಳ ಟೀಕೆ ಮಾತುಗಳಿಗೆ ಕಿವಿ ಕೊಟ್ಟು ಮನಸ್ಸನ್ನ ಹಾಳು ಮಾಡ್ಕೊಳ್ಳೋಕ್ಕಿಂತ ಕೆಲ್ಸಕ್ಕೆ ಹೋಗೋದು ಮುಖ್ಯ. ಕೆಲಸಕ್ಕೆ ಹೋಗ್ತಿದ್ರೆ ನಿನ್ನ ಮನ್ಸು ಕೂಡ ಹಗುರ ಆಗುತ್ತೆ, ನಾನೇ ನಿನಗೆ ಕೆಲಸ ಹುಡುಕ್ತೀನಿ ಅಂತ ಹೇಳ್ತಿದ್ದಾರೆ. ಮದುವೆ ಮಾಡಿಸ್ಬಿಟ್ರೆ, ತಾಳಿ ಕಟ್ಟಿಬಿಟ್ರೆ ಅವನು ನಿನ್ನ ಗಂಡ ಎಂದೂ ನಿನಗೆ ಸಿಗೋದಿಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಆರಾಧನಾಗೆ ಕೋಪ ಬಂದ್ಬಿಡುತ್ತೆ. ಸುಮ್ಮನಿರಿ ಮಹೇಶ್ವರ್ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾಳೆ. ಈ ಕಡೆ ಇನ್ನೇನೋ ಮುಹೂರ್ತ ಸಮಯ ಮೀರ್ತಿದೆ, ತಾಳಿ ಕಟ್ಟಬೇಕು, ತಾಳಿನ ಎಲ್ಲರ ಹತ್ರ ಕೂಡ ಆಶೀರ್ವಾದ ತಗೊಂಡು ಆರಾಧನಾ ಆ ಒಂದು ಮಾಂಗಲ್ಯವನ್ನು ಪುರೋಹಿತರ ಹತ್ರ ಕೊಡ್ತಾಳೆ. ನಂತರ ಸಮಯ ಮೀರ್ತದೆ, ಮುಹೂರ್ತ ಸಮಯ ಬಂದಾಯಿತು, ಇನ್ನೇನು ತಾಳಿ ಕಟ್ಟುವ ಸಮಯ ಅಂತ ಹೇಳಿ ತಾಳಿನ ಸುಶಾಂತ್ ಕೈಗೆ ಇಡ್ತಾರೆ. ಈ ಕಡೆ ಅಮ್ಮು ಅಂತೂ ಇನ್ನೂ ಇವಳು ಸೋಲನ್ನು ಯಾರೂ ಕೂಡ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಅಮ್ಮು ಆರಾಧನಾಗೆ ಹೇಳ್ತಿದ್ದಾಳೆ. ಈ ಕಡೆ ಆರಾಧನೆ ಏನೂ ಕೂಡ ಮಾತಾಡ್ತಿಲ್ಲ, because ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ಈ ಮದುವೆ ನಡೆಯುತ್ತೋ ಬಿಡುತ್ತೋ ಅನ್ನೋದು. ಅದಕ್ಕೋಸ್ಕರನೇ ಈ ಕಡೆ ಸೈಲೆಂಟಾಗೇ ಇದ್ದಾಳೆ. ಸೈಲೆಂಟಾಗಿ ಇತ್ಕೊಂಡೆ ಎಲ್ರಿಗೂ ಕೂಡ ಕೆಡ್ಡ ತೋರ್ತಿದ್ದಾಳೆ ಅಂತ ಹೇಳ್ಬೋದು. ಇನ್ನೇನು ತಾಳಿ ಕಟ್ಟಬೇಕು ಅಷ್ಟರಲ್ಲಿ ರೆಬಲ್ ಎಂಟ್ರಿ ಕೊಡ್ತಾರೆ ರಾಮಾಚಾರಿ. ರಾಮಾಚಾರಿ ಎಂಟ್ರಿ ಕೊಡ್ತಿದ್ದಾರೆ, ಎಲ್ಲರೂ ಕೂಡ ಶಾಕ್ ಆಗಿ ನೋಡ್ತಿದ್ದಾರೆ. ಈ ಕಡೆ ಅಮ್ముಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಆರಾಧನಾ ಮಾತ್ರ ರಾಮಾಚಾರಿನೇ ನೋಡ್ತಿದ್ದಾಳೆ. ಅಂದು ಬಂದಿದ್ದು ದೇವಸ್ಥಾನದಲ್ಲಿ ರಾಮಾಚಾರಿ ನಿನ್ನ ದೇವರು ಪರೀಕ್ಷೆ ಮಾಡ್ತಿದ್ದಾನೆ ಅಂತ ಹೇಳಿ ಅಣ್ಣನಾಗಿ ಸಾಥ್ ಕೊಟ್ಟು ಸಹಾಯಕ್ಕೆ ನಿಂತಿದ್ದು ರಾಮಾಚಾರಿ ಆರಾಧನಾ. ಹಾಗಿದ್ರೆ ಇಲ್ಲಿ ಸತ್ಯನ ಸ್ಫೋಟಗೊಳಿಸೋದಕ್ಕೆ, ಸತ್ಯನ ಎಲ್ಲರ ಮುಂದೆ ಬಟಾ ಬಯಲು ಮಾಡೋದಕ್ಕೋಸ್ಕರ ರಾಮಾಚಾರಿ ಮತ್ತು ಆರಾಧನಾ ಸೇರಿಕೊಂಡು ಈ ಮದುವೆ ಪ್ಲ್ಯಾನನ್ನು ಮಾಡಿದ್ರು. ಇದ್ರ ಮುಖಾಂತರ ಈ ಕಡೆ ರಾಮಾಚಾರಿ ಸತ್ಯನ ಹೊರಗಡೆ ತರೋ ಕೆಲಸಕ್ಕೆ ಮುಂದಾಗ್ತಿದ್ದಾರೆ.
ಅಲ್ಲಿ ರಿಪೋರ್ಟ್ ಚೇಂಜ್ ಆಗಿರೋ ವಿಷಯ ಕೂಡ ಬಟಾ ಬಯಲಾಗೋದ್ರ ಮುಖಾಂತರ ಇಲ್ಲಿ ರೇಷ್ಮಾ ಸಿಕ್ಬಿದ್ದಾಳೆ. ರೇಷ್ಮಾ ಸಿಕ್ಕಾಕೊಳ್ಳೋದ್ರ ಜೊತೆಗೆ ಅಮ್ಮು ಕೂಡ ಸಿಕ್ಕಿಬಿದ್ಲ. ಅಮ್ಮು ಸಿಕ್ಬಿದ್ರು ಅಂದರೆ ಮುಗೀತು ಕತೆ. ಸೋತಿದ್ದು ಅಮ್ಮು, ಗೆದ್ದಿದ್ದು ಆರಾಧನಾ. ಗೆಲುವಿಗೆ ಕಾರಣಕರ್ತನಾಗಿದ್ದು ರಾಮಾಚಾರಿ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.